ನಾವು ಈಗ ಬೆಳಗ್ಗೆ ಭತ್ತ ಕೇಳಾಕಂತ ಬಂದಿದ್ದು ಆವಾಗ ಅಲ್ಲಿ ನೋಡ್ಮೇಲೆ ಅದೇನಾತು ಒಂದು ಗಿಡದ ತೆಳಗ ಒಂದು ಉತ್ತಾರೆ ಒಗ್ದಿದ್ರು ಉತ್ತಾರೆ ಅಂದ್ರೆ ಏನ ಒಂದು ತೆಂಗಿನಕಾಯ ಲಿಂಬಿಯಾನ ಮೂರಿದ್ದು ಎಲೆ ಇದ್ದು ಮತ್ತು ಅನ್ನ ಮತ್ತೆ ಮೊಸರು ಇತ್ತು ಅದರ ಜೊತೆಗಾನೆ ಮುಖ್ಯವಾದ ಅಂದ್ರೆ ಮೊಬೈಲ್ ಇತ್ತು ಅದ್ ನೋಡ್ಕೇಶ್ ನಾವು ಆ ರೈತ ಏನು ಮಾಡಿದ ಅವ್ರ ರೈತ ಏನು ರೈತಾಕಿ ಮಾಡ್ದ ನಾವು ಓಡೇ ಹೋದ್ವಿ ಮನೆಗೆ ಅಂದ್ಕೇಶ್ ಅಂದಮೇಲೆ ನನ್ಗೆ ಕೇಳಿದೆ ನಾನು ಮೇಲೆ ನೋಡ್ನಿ ಅದೆಲ್ಲ ನೋಡ್ಕೇಶ್ ನಂಗೆ ಅಜೇಬ ಈ ಮಾಣ ಮಾಟ ಮಂತ್ರ ಮಾಡವ್ರ ಎಷ್ಟ್ ಮಟ್ಟಿಗೆ ದೊಡ್ಡ ಹೋಗಿದಾರು ಮತ್ ಅದ್ರ ಬೆಳೆ ಬೆಳೆ ಆಗಾವ್ರ ಎಷ್ಟ್ ನಾಲ್ ಹಾಕಿರ್ಬೇಕು ಮತ್ ನೀವು ಮಾಡ್ರಿ ಎಲ್ಲಿ ಬಂಜರ್ ಜಮೀನು ಇರ್ತೀವ ಅಲ್ಲಿ ಮಾಡ್ರಿ ಕರೆ ನಮ್ ಭೂಮಿ ಒಳಗೆ ಯಾಕೆ ಮಾಡ್ತೀರಿ ನೀವ ಅದರ ಸಲುವಾಗಿ ನಾವ್ ಒಂದೇ ಹೇಳೋದಂದ್ರ ಈಗ ಅಂತ ಮಾನ ಮಟ್ಟ ಮಾಟ ಮಂತ್ರ ಮಾಡ್ರ ಇಂಥದ್ದು ಎಲ್ಲರ ಸಿಕ್ಕೊಂಡ್ ಕರ ನಾವೇನ್ ಬಿಡಂಗಿಲ್ಲ ಈಗ ಮೊಬೈಲ್ ನಾವ್ ನಾವ್ ಮಾಡಿದೆವು ಮೊಬೈಲ್ ಎಲ್ಲಾ ಸಿಮ್ ಕಾರ್ಡ್ ತೆಗದ್ದೇವು ಎಲ್ಲಾ ಮಾಹಿತಿ ತೆಗದ್ದೇವು ಅದ್ ಮಾಹಿತಿ ತೆಗೆದ್ ಮೇಲೆ ನಾವ್ ಏನ್ ಈಗ ಅದರ ಮೇಲೆ ಏನ್ ಕರಾವಳಿ ಮಾಡೋದ್ರ ನಾವು ಮಂದಿ ಮುಂದೆ ಸತಿ ಏನ್ ಸಿಕ್ಕಿನ ಸತಿ ಈಗ ನೋಡ್ರಿ ಆ ಗಿಡದ ತೆಳಗ ಈಗ ಐದನೇ ಸಲ ಇದೆ ಏನ್ರಿ ರೈತರು ನೋಡ್ರಿ ಗಾಬರಿ ಹೋಗ್ತಾನ ರೀ ರೈತರು ಬರಾವ ಕೆಲಸ ಮಾಡೋದಂತ ಹಿಂತ ನೋಡ್ರಿ ಈಗ ಐದನೇ ಸರ್ತಾ ಹಿಂದಿನ ಸಲತೆ ಏನಾಗಿತ್ತು ಒಂದು ಉದ್ದಿನ ಬ್ಯಾಳಿ ಒಗ್ದಿದ್ರು ಮೂರ್ ಜೊತೆ ಜೊತೆ ಜಗೆ ಮತ್ತ ಒಂದ್ ಮೋಸಂಬಿ ಇಟ್ಟಿದ್ರು ಮತ್ತೆ ಗುಲಾಲ ಕುಕ್ಮ ಅರಸಣ ಎಲ್ಲಾ ಇಟ್ಟಿದ್ರು ಆತರ ಮೋಸಂಬಿ ನಾನೇ ತಿಂದಿದ್ದೇನ್ ರೀ ಹಾ ಏನಾಗಂಗಿಲ್ಲ ಅಂದ್ರೆ ರೈತರಿಗೆ ಏನ್ ಆಗ್ತೈತ್ರಿ ಒಂದ್ ಒಂದ್ ಶಕ್ತಿ ಕೊಡೋದಿರ್ತೈತ್ರಿ ಅದ ಇದ್ ಮಾಡ್ಬೇಡ್ರಿ ಅಂತ ಅದ್ ಇದ್ ಕರೆ ಹಿಂಗ್ ಮಾಡ್ಬೇಡ್ರಿ ಅನ್ಕೇಸ್ ನಮ್ ಕಡೆ ನಾ ಜನರಿಗೆ ಒಂದ್ ವಿನಂತಿ ಐತಿ ಯಾಕಂದ್ರ ನಾವ್ ಕೃಷಿ ಭೂಮಿ ನಾವ್ ಮಾಡ್ತಿವ್ ಆ ಕೃಷಿ ಭೂಮಿನೆಲ್ಲ ಅಂತ ಮಾಡ್ಬೇಡ್ರಿ ಅಂತ ನಮ್ ಜನರಿಗೆ ಒಂದ್ ವಿನಂತಿ ಮಾಡ್ತಾ ಇದ್ವಿ